Hi hello, welcome back KushiyagiAmrutha YouTube channel. ಇದುವರೆಗೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿದ್ರಲ್ಲ thanks ಹೇಳ್ತಾ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. Happy Ugadi festival. So almost ಎಲ್ಲ ಕೆಲಸ ಮುಗ್ದಿದೆ. ಈಗ ದೇವ್ರ ಮನೇಲಿ ದೇವ್ರಿಗೆ ಹೂವು ಹಾಕಿ ಪೂಜೆನ ಸ್ಟಾರ್ಟ್ ಮಾಡಬೇಕು. ಬನ್ನಿ ದೇವ್ರ ಮನೆ ಕೆಲಸ ಮುಗಿಸ್ಕೊಳ್ಳೋಣ.
ದೇವ್ರ ಮನೆ ಕೆಲಸ ಎಲ್ಲ ಮುಗಿಸಿ ಹಾಗೆ ಅಡುಗೆಗೆ ರೆಡಿ ಮಾಡ್ಕೋತಿದ್ದು. ಅರ್ಧಂಬರ್ಧ ಆಗಿತ್ತಲ್ವ, ಸೊ ಕಡಲೆ ರುಬ್ಬೋಣ ಅಂತ ರುಬ್ಬ ತೊಗೋತಾ ಇರೋ ಅಪ್ಪ ಬಂದು ಎತ್ಕೊಂಡು ತಿಂತಿದ್ದ. ಕಡಲೆ ಸ್ವಲ್ಪ ಪೌಡ್ರು ಮಾಡಿಕೊಂಡು ಹಾಗೆ ಕಡಲೆ ಗೊಜ್ಜು ಮಾಡೋಣ ಅಂದ್ಬಿಟ್ಟು ಎಲ್ಲ ಒಗ್ಗರಣೆ ಹಾಕ್ಕೊಳ್ಳೋಕ್ಕೆ ರುಬ್ಬೋದಕ್ಕೆ ಏನೇನು ಬೇಕೋ ಅದೆಲ್ಲ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ರುಬ್ಬಿಟ್ಕೊಂಡು ಹಾಗೆ ಕಾಳು ಎಲ್ಲ ತರಕಾರಿ ಎಲ್ಲ ಹಾಕಿ ಒಗ್ಗರಣೆ ಕೊಟ್ಟು ಆಮೇಲೆ ರುಬ್ಬಿಟ್ಟಿದ್ದ ಮಸಾಲೆನ ಆ್ಯಡ್ ಮಾಡಿಕೊಂಡು ಕೆಲಸಗಳು ಮಾಡ್ಕೋತಾ ಮಾಡ್ಕೋತಾ ಹಾಗೆ ಕಡಲೆ ಗೊಜ್ಜು ಕೂಡ ಮಾಡಿಕೊಂಡೆ. ಓಪನ್ ಪಾತ್ರೆಯಲ್ಲಿ ಮಾಡೋದು ಕಮ್ಮಿ, ಯಾವಾಗೂ ಜಾಸ್ತಿ ಕುಕ್ಕರಲ್ಲೇ ಮಾಡ್ತೀನಿ, ಯಾಕಂದರೆ ಬೇಗ ಆಗುತ್ತೆ ಅಂದ್ಬಿಟ್ಟು. 2 ವಿಸಿಲ್ ತೊಗೊಂಡ್ರೆ ಕಡಲೆ ಗೊಜ್ಜು ಕೂಡ ರೆಡಿ ಆಯಿತು. ಹಾಗೆ ಆಚೆ ತೋರಣ ಕಟ್ಟಿ ಸಿಂಪಲಾಗಿ ರಂಗೋಲಿ ಹಾಕಿದ್ದೆ.
ದೇವ್ರ ಮನೆಯೆಲ್ಲ ರೆಡಿ ಆಯಿತು. ಸೊ ಹೂವು ಎಲ್ಲ ಹಾಕಿ ರೆಡಿ ಮಾಡಾಯಿತು. ಈಗ ದೀಪ ಹಚ್ಚಬೇಕು. ನಾನು ರೆಡಿಯಾಗಿ ಬಂದು ದೀಪ ಹಚ್ತೀನಿ. ದೇವ್ರ ಮನೆ ಪೂಜೆ ಎಲ್ಲ ಮುಗೀತು. ಸೊ ಈಗ ನಾಷ್ಟ ಮಾಡಬೇಕು. ಆಗಲೇ ಟೈಮ್ 12 o'clock ಆಗೈತೆ.
ದಿವ್ಯ ಹತ್ರ ಹೋಗೋಕೆ ಇಟ್ಕೊಂಡಿರೋ ಪೂಜೆ ಸಾಮಾನು.
ದೇವ್ರ ಪೂಜೆ ನಾವು ರೆಡಿ ಆಗಿ ಅಲ್ಲಿ ದಿವೆ ಹತ್ರ ಅಂದರೆ ಅಲ್ಲಿ ಹೋಗ್ಬಿಟ್ಟು ಪೂಜೆ ಮಾಡ್ಕೊಬರ್ತಾರೆ. ಅತ್ತೆಮ್ಮ ಹೋಗಿ ಪೂಜೆ ಮಾಡ್ಕೊಬಂದರು, ಅಪ್ಪು ಕೂಡ ಹೋಗಿದ್ದ. ಎಲ್ಲ ಮುಗೀತು. ಟಿಫನ್ ಮಾಡಬೇಕು. ಆಗಲೇ 12:30 ಆಯ್ತಾ ಬಂತು. ನನ್ನ ಔಟ್ಫಿಟ್ ಬಂದು ಸ್ಯಾರಿ ಹಾಕಿದ್ದೀನಿ. ಸೊ ನಂಗೆ ಯಾವಾಗಲೂ ನಂಗೆ ಬ್ಯಾಂಗಲ್ಸ್ ಇಷ್ಟ ಅಲ್ಲ, ಸೊ ಹಾಕ್ಕೊಂಡಿದ್ದೀನಿ. ಈಗ ಹೋಗಿ ಆಗಲೇ 12:30 ಅಂದರೆ ಊಟ ನಾಷ್ಟ ಎರಡು ಸೇರಿಸಿ ಒನ್ ಟೈಮ್. ಎಲ್ರದ್ದು ಊಟ ಆಯಿತು. ನಾನು ಕೂಡ ಊಟ ಮಾಡಿದೆ. ಟೈಮ್ ಬಂದಾಗಲೇ 1:30 ಆಗಿದೆ. ತುಂಬ ಬಿಸಿಲೈತೆ. ಅಪ್ಪು ಮಲ್ಕೋ ಅಂದರೆ ಮಲ್ಕೋತಾ ಇಲ್ಲ, ಅವನ್ನ ಮಲಗಿಸ್ಬೇಕು. ಆದರೆ ನೋಡಬೇಕು, ಇಲ್ಲೇ ಬಸವಣ್ಣನ ಗುಡಿಗೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಗೋಪಿಯವರೆಲ್ಲ ಆಚೆ ಹೋಗಿದ್ದಾರೆ, ಬಂದಮೇಲೆ ಕರ್ಕೊಂಡು ಹೋದರೆ ಹೋಗಬೇಕು. ಟೈಮ್ ಬಂದಾಗಲೇ 3:30, 3:30 ಆಗಿದೆ ಕರೆಕ್ಟಾಗಿ. ಗೋಪಿಯವ್ರು ಇನ್ನೂ ಬಂದಿಲ್ಲ, ಆಚೆ ಏನೋ ಕೆಲಸ ಅಂದ್ಬಿಟ್ಟು ಬಂದಿಲ್ಲ. ಸೊ ಅದಕ್ಕೆ ದೇವಸ್ಥಾನಕ್ಕೆ ಹೋಗೋದು ಕ್ಯಾನ್ಸಲ್. ಅಪ್ಪು ದಿನ ಹೋಗಿ ಬರೋಣ ಅಂದ್ಕೊಂಡು, ಬಟ್ ಅವ್ರು ಬಂದಿಲ್ಲ ಅಂದ್ಬಿಟ್ಟು ಹೋಗ್ತಾ ಇಲ್ಲ. ನಾನು ಒಬ್ಬಳೇ ಹೋಗ್ಬೋದಾಯಿತು, ತುಂಬ ಬಿಸಿಲೈತೆ, ಅದಕ್ಕೋಸ್ಕರ ಹೋಗ್ತಾ ಇಲ್ಲ. ಅಪ್ಪು ಮಲಗಿದ್ದಾನೆ, ಎದ್ದಾದ್ಮೇಲೆ ಅವ್ನಿಗೆ ಊಟ ಮಾಡಿಸ್ಬೇಕು. ಊಟನೂ ಅಷ್ಟೇನೇನು ಮಾಡಿಲ್ಲ. ಬೆಳಗ್ಗೆ ಮಾರ್ನಿಂಗ್ ಒಬ್ಬಿಟ್ಟು ಮತ್ತು ಕಾಳುಗೊಜ್ಜು ಅದೇನೇನು ಮಾಡಿದ್ವೋ ಅದೇ ಇದೆ. ನೈಟ್ ಏನಾದರೂ ಮಾಡ್ಕೊಬೇಕು. ಹೆಸ್ರುಬೇಳೆ ಎಲ್ಲ ಕಟ್ ಮಾಡಿಟ್ಟಿದ್ದೀನಿ, ಬಟ್ ಅದನ್ನು ರೆಡಿ ಮಾಡಿಲ್ಲ. ಹೆಸ್ರುಬೇಳೆ ಒಂದು ಕೋಸಂಬರಿ ಮಾಡಿಕೊಂಡ್ರೆ ಸಾಕಾಗುತ್ತೆ.
ಹೆಸರುಬೇಳೆ ಕೋಸಂಬರಿ ಕೂಡ ರೆಡಿ ಆಯಿತು. ಇನ್ನೇನು ಸಂಜೆಗೆ ಮುದ್ದೆ ಮತ್ತು ರೈಸ್ ಮಾಡಿಕೊಂಡ್ರೆ, ಹಾಗೆ ಜೊತೆಗೆ ಹಪ್ಪಳ ಕರ್ಕೊಂಡ್ರೆ ಸಂಜೆ ಊಟದ್ದು ಕೂಡ ಮುಗಿಯುತ್ತೆ. ಸೊ ಇವತ್ತು ನಮ್ಮನೇಲಿ ಯುಗಾದಿ ಹಬ್ಬನ ಹೀಗೆ ಸೆಲೆಬ್ರೇಷನ್ ಮಾಡಿದ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನೀವೆಲ್ಲ ಹೇಗೆ ಸೆಲೆಬ್ರೇಷನ್ ಮಾಡೋದ್ರಿಂದ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಎಂಡ್ ಮಾಡೋಕ್ಕೆ ಮುಂಚೆ ಒಂದು ಸಿಹಿ ಕಹಿ ಬೇವು ಬೆಲ್ಲ, ಅದಕ್ಕೆ ಸಿಹಿ ಮತ್ತು ಕಹಿ ಎರಡು ಅಂದರೆ ಕಷ್ಟ ಸುಖ ಎರಡು, ಏನೇ ಬಂದರೂ ಎದುರಿಸೋಷ್ಟು ನಮ್ಮ ಕೈಲಿ ಆಗಬೇಕು, ಎರಡನ್ನೂ ಫೇಸ್ ಮಾಡ್ಬೋದು ಅನ್ನೋ ಥರ ಸಿಹಿ ಕಹಿ ಎರಡು ಕೂಡ ಸೇವನೆ ಮಾಡ್ತಾರೆ. ಸೊ ನಾನು ಕೂಡ ಬೇವು ಬೆಲ್ಲ ತಿಂದು ಎರಡು ಯಾವ್ದು ಬಂದ್ರೂ ನನಗೆ ಎದುರಿಸೋಷ್ಟು ಧೈರ್ಯ ಕೊಡಪ್ಪ, ಏನೇ ಬಂದು ಫೇಸ್ ಮಾಡೋಷ್ಟು ಶಕ್ತಿ ಕೊಡಪ್ಪ ಭಗವಂತ ಅಂತ ಕೇಳಿಕೊಂಡು ಇವತ್ತಿನ ಹೊಸ ವರ್ಷ ಅಂದರೆ ನಮಗೆಲ್ಲ ವರ್ಷ ವರ್ಷ ಸ್ಟಾರ್ಟ್ ಆಗೋದೇ ಯುಗಾದಿ ಹಬ್ಬದಿಂದ. ಸೊ ಯುಗಾದಿ ಹಬ್ಬದ ಶುಭಾಶಯಗಳು ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಹೇಳ್ತಾ, ಆ ಭಗವಂತ ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ, ನಮಗೂ ಕೂಡ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you.
Appu ಎದ್ಮೇಲೆ ಒಂದು ಜೊತೆಲಿ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ನಮ್ಮಲ್ಲಿ ಮಾಡಿದ ಹಬ್ಬದ ಊಟ ಇದೇನೆ.